Good evening friends. ನಾವು ದಿನಾಲೂ ಉಪಯೋಗಿಸ್ತಕ್ಕಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ ಮತ್ತು ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈ ಶಬ್ದಗಳು ನಮಗೆ ದಿನಾಲೂ ಉಪಯೋಗ ಮಾಡಲಿಕ್ಕೆ ಬರ್ತವೆ. ಇವತ್ತಿನ ಮೊದಲನೇ word 2840 start, START, start ಅಂದರೆ ಪ್ರಾರಂಭ ಅಥವಾ ಪ್ರಾರಂಭಿಸುವಂತಾಗುತ್ತೆ. 2841 gain, GAIN, gain ಅಂದರೆ ಸಂಪಾದಿಸುವಂತಾಗುತ್ತೆ. 2842 get out ಅಂದರೆ ಹೊರಗೆ ಹೋಗುವಂತಾಗುತ್ತೆ. Spelling GET OUT, get out ಅನ್ಬೇಕಾಗುತ್ತೆ. 2843 get in, spelling ನೋಡಿ, GET get, IN in, get in ಅಂದರೆ ಒಳಗೆ ಬಾ ಅಥವಾ ಪ್ರವೇಶಿಸು ಅಂತ ಅರ್ಥ ಬರುತ್ತೆ. 2844 discuss, DISCUSS, discuss ಅಂದರೆ ಚರ್ಚೆ ಮಾಡುವಂತಾಗುತ್ತೆ. ಇಲ್ಲಿವರೆಗೂ ನಾನು 2844 English words, spellings, pronunciation and grammar, sorry, and meaning in Kannada ಹೇಳಿದ್ದೀನಿ. Therefore, those who are watching, please subscribe and support me. Of course, support our channel. ನಂತರ ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank much, bye, take care, see you soon.